ನಮಸ್ಕಾರ. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸು ಅದರಿಂದ ಆಗ್ತಿರ್ತಕ್ಕಂಥ ಅನಾಹುತ ಸುದ್ದಿ ಆಗ್ತಾ ಇದೆ. ಈಗಾಗಲೇ 4 ಜನ ರಾಜ್ಯಾದ್ಯಂತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಈ ಬಗ್ಗೆ ಮಾತಾಡಬೇಕು ಅನಿಸ್ತು, ಮಾತಾಡ್ತಾ ಇದ್ದೀನಿ. ಈ ಹಿಂದೆ ನಾನು ಇದ್ರ ಬಗ್ಗೆ ಮಾಡಿದ್ದೆ. ಈ ಮೀಟರ್ ಬಡ್ಡಿ ಅಂತ ಏನು ಕರಿತೀವಿ ನಗರ ಪ್ರದೇಶಗಳಲ್ಲಿ ತಲೆ ಕಟ್ಕೊಂಡ್ರೆ ಸಲ, ಅದೀಗ ಗ್ರಾಮೀಣ ಪ್ರದೇಶಕ್ಕೆ ಅವರು ಈಸಿ ಟಾರ್ಗೆಟ್ ಅಂತ ಅಲ್ಲಿಗೆ ಕೆಲಸವನ್ನು ವಿಸ್ತರಿಸಿದ್ದಾರೆ, ಅಲ್ಲಿ ಮಾಡ್ತಾ ಇದ್ದಾರೆ ಜಾಸ್ತಿ. ಈ ಮೈಕ್ರೋ ಫೈನಾನ್ಸಿಂಗ್ ಅಂದರೆ ಏನಲ್ಲ, ಕೆಲವು ಕಂಪ್ನಿಗಳು ಇನ್ವೆಸ್ಟ್ ಮಾಡ್ತಾರೆ. ಕಂಪ್ನಿಗಳು ಅಂದರೆ ಅದೇನು ಕಾನೂನು ಪ್ರಕಾರ ಕಂಪ್ನಿಗಳಾಗಿರಲ್ಲ, ಪ್ರೈವೇಟ್ ಇಂಡಿವಿಜುವಲ್ಸು, ಕೆಲವು ವ್ಯಕ್ತಿಗಳು ಸೇರಿಕೊಂಡು ಫೈನಾನ್ಸ್ ಮಾಡ್ತಾರೆ. ಸಾಲ ಕೊಡ್ತಕ್ಕಂಥದ್ದು, ಸಾಲ ಕೊಡೋಕ್ಕಿಂತ ಮೊದಲು ಆ ವ್ಯಕ್ತಿ ಹೇಗಿದ್ದಾನೆ, ಸಾಲ ಕೊಟ್ಟರೆ ತೀರಿಸ್ಬೋದೇ, ಆಸ್ತಿ ಏನಿದೆ ಅಂಥೇಳಿ ತಾವು ತಿಳ್ಕೊಂಡು ಮತ್ತು ಸ್ಥಳೀಯರ ನೆರವಿನಿಂದ ಅದರ ಬಗ್ಗೆ ಸರ್ವೆ ಮಾಡಿಸಿ ಆ ಬಗ್ಗೆ ಅವರು ಕಾರ್ಯನಿರ್ವೃತ್ತರಾಗ್ತಾರೆ. ಆಯಿತಾ? ಈ ರೀತಿಯಲ್ಲಿ ಫೈನಾನ್ಸ್ ಮಾಡ್ತಾರೆ. ಅವರು ಹಿಂಗಿಲ್ಲ, ನೀವು ಅನುಕೂಲ ಇದೆ ಅಂದರೆ 50 ಲಕ್ಷ ತನಕನೂ ಕೊಡ್ತಾರೆ. ಆದರೆ ಈ ಮೈಕ್ರೋ ಫೈನಾನ್ಸನ್ನು ಯಾಕೆ ವಿರೋಧಿಸಬೇಕು ಮತ್ತು ಯಾಕೆ ಈ ಒಂದು ಅವ್ರು ಮಾಡ್ತಕ್ಕಂಥ ಒಂದು ಕೆಲಸ ಕಾನೂನು ಬಾಹಿರವಾಗಿರುತ್ತೆ ಅನ್ನೋದನ್ನು ನೀವು ತಿಳ್ಕೊಬೇಕಾಗತ್ತೆ ಅಷ್ಟೇ, ಇನ್ನೇನಿಲ್ಲ. ಯಾರದ್ದಾದರೂ ಅಥವಾ ಯಾವುದೇ ವ್ಯವಸ್ಥೆ ವಿರೋಧ ಮಾಡಿದರೆ ಯಾಕೆ ವಿರೋಧ ಮಾಡ್ತೀವಿ ಅಂತಕ್ಕಂಥದ್ರ ಬಗ್ಗೆ ನಮಗೊಂದು ಕಲ್ಪನೆ ಇರಬೇಕು. ಅದರಲ್ಲಿ ಏನಿದೆ ಲಾಜಿಕ್ಕು, ತತ್ವ ಏನಿದೆ ಅಂತ. ಈಗ ನೀವು ಬ್ಯಾಂಕ್ನಿಂದ, ಕೋಪರೇಟಿವ್ ಸೊಸೈಟಿಯಿಂದ, ಕೋಪರೇಟಿವ್ ಬ್ಯಾಂಕಿಂದ ಸಾಲ ಪಡಿತೀರಪ್ಪ. ಸಾಲ ಪಡೆಯೋದು ತಪ್ಪು ನಾವು ಹೇಳ್ತಾ ಇಲ್ಲ. ಕಷ್ಟ ಬಂದಾಗ ಸಾಲ ಪಡಿಬೇಕಾಗತ್ತೆ, ತೊಗೋಬೇಕಾಗತ್ತೆ, ತೀರಿಸ್ತೀರ ಬಡ್ಡಿ ಕೊಟ್ಟು. ಬಡ್ಡಿ ಅದಕ್ಕೆ ಅವ್ರೇನು ಬಡ್ಡಿ ಇಲ್ಲದೆ ಕೊಡೋದಿಲ್ಲ. ಆದರೆ ಕಾನೂನು ಪ್ರಕಾರ ಎಷ್ಟು ಬಡ್ಡಿ ಹಾಕಬೇಕು ಅಂತಿರುತ್ತೆ ಅಷ್ಟು ಬಡ್ಡಿ ಮಾತ್ರ ಹಾಕ್ತಾರೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಿರ್ಬೋದು, ಸೊಸೈಟಿ ಇರ್ಬೋದು, ಬ್ಯಾಂಕ್ಗಳಿರ್ಬೋದು, ಗೊತ್ತಾಯ್ತಾ? ಅಥವಾ ನಿಮ್ಮ ಮನಿ ಲ್ಯಾಂಡ್ ಇರ್ಬೋದು, ಲೋಕಲ್ಲು ಅವರೆಲ್ಲ. ಆದರೆ ಅವರು ಸಾಲ ಕೊಟ್ಟು ನೀವು ಸಾಲವನ್ನು ತೀರಿಸ್ದೆ ಹೋದರೆ, ಭಾಳಷ್ಟು ಕಂತುಗಳನ್ನು ಕಟ್ತಾ ಹೋದರೆ ಅವ್ರೇನು ಮಾಡ್ತಾರೆ, ಅವ್ರಿಗಿರ್ತಕ್ಕಂಥ ಒಂದು ಮಾರ್ಗ ಅಂದರೆ ಕಾನೂನು ಪ್ರಕಾರ ವಸೂಲಿಗೆ ಹೋಗ್ತಕ್ಕಂಥ, ಅಂದರೆ ಕೋರ್ಟಿಗೆ ಹೋಗ್ತಕ್ಕಂಥದ್ದು, ಇಲ್ಲ ಪಂಚಾಯಿತಿ ಮಾಡ್ತಕ್ಕಂಥದ್ದು ಇತ್ಯಾದಿಗಳನ್ನು ಮಾಡ್ತಾರೆ. ಅಂದರೆ ಕಾನೂನು ಪ್ರಕಾರ ಏನು ಮಾರ್ಗ ಇದೆ ಆ ಮಾರ್ಗ ಅನುಸರಿಸಿ ಅವರು ಒಂದು ಸಾಲ ವಸೂಲಾತಿ ಕೆಲಸಕ್ಕೆ ಕೈ ಹಾಕ್ತಾರೆ. ಆಯಿತಾ? ಆದ್ದರಿಂದ ಆ ಒಂದು ವ್ಯವಸ್ಥೆನ ವಿರೋಧ ಮಾಡೋಕ್ಕೆ ಬರಲ್ಲ. ಅದು ಪ್ರಜಾಸತ್ತಾತ್ಮಕ ಮತ್ತು ನಮ್ಮ ದೇಶಕ್ಕೆ ಅನುಕೂಲವಾಗುವಂಥ ಒಳ್ಳೆಯದಾಗ್ತಕ್ಕಂಥ ಒಂದು ಪದ್ಧತಿ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಮೈಕ್ರೋ ಫೈನಾನ್ಸ್ನವ್ರು ಏನು ಮಾಡ್ತಾರೆ, ಸಾಲ ಕೊಡ್ತಾರೆ. ಸಾಲ ಕೊಡ್ತಾನೆ, ಒಂದು ತಿಂಗಳ ಬಡ್ಡಿ ಮುರ್ಕೊಂಡೇ ಕೊಟ್ಟಿರ್ತಾರೆ ಅವರು. ಆದರೆ ನೀವು 1-2 ತಿಂಗಳು ಕಟ್ಟದೋ ಹೋದರೆ ಆಗ ಬಂದು ಬಹಳ ದಬ್ಬಾಳಿಕೆ ಮಾಡ್ತಾರೆ ಅವರು. ಈಗ ನೀವು ಕೊಡದೋ ಹೋದರೆ ಅವರೇನು ಕೋರ್ಟಿಗೆ ಹೋಗಲ್ಲ. ಕೋರ್ಟಿಗೆ ಹೋಗ್ತಕ್ಕಂಥ ಅಭ್ಯಾಸವೇ ಅವರು, ಕೋರ್ಟೇ ಗೊತ್ತಿಲ್ಲ ಅವರಿಗೆ, ಕೋರ್ಟ್ಗೆ ಹೋಗಲ್ಲ ಅವರು, ಪಂಚಾಯಿತಿ ಮಾಡಲ್ಲ. ಕಾನೂನು ಬಲ್ಲ ಮಾರ್ಗ ಏನಿದೆ, ಕಾನೂನಿಗೆ ಗೊತ್ತಿರ್ತಕ್ಕಂಥ ಮಾರ್ಗಗಳೇನಿದೆ ಆ ಮಾರ್ಗದ ಮೂಲಕ ಅವ್ರು ವಸೂಲಾತಿಗೆ ಹೋಗೋದಿಲ್ಲ, ತಿಳ್ಕೊಳ್ಳಿ. ಅವ್ರೇನು ಮಾಡ್ತಾರೆ, ಬಂದು ಬಲವಂತವಾಗಿ ಹಣ ವಸೂಲಾತಿಗೆ ಇಳಿತಾರೆ. ನಿಮ್ಮನ್ನು ಕರ್ಕೊಂಡೋಗಿ ಕೂಡ ಹಾಕ್ತಾರೆ ಒಂದು ಕಡೆ, ಗೊತ್ತಾಯ್ತಾ? ಹಲ್ಲೆ ಮಾಡ್ತಾರೆ, ಅವ್ರ ಜೊತೆ ರೌಡಿಗಳ ಪಡೆ ಇರುತ್ತೆ, ಹೊಡಿತಾರೆ. ಮತ್ತು ನಿಮ್ಮ ಮನೆಯನ್ನು ವಸ್ತುಗಳನ್ನೆಲ್ಲ ಹೊರಗೆಸ್ತು ಆ ಮನೆಗೆ ಬೀಗ ಹಾಕ್ಕೊಂಡು ಹೋಗ್ತಾರೆ. ಆದರೆ ಈ ಥರದ ಕೆಲಸಗಳನ್ನು ಅವರು ಮಾಡ್ತಾರೆ. ಗೊತ್ತಾಯ್ತು? ಇದು ಯಾಕೆ ಮಾಡ್ತಾರೆ ಅಂದರೆ ಬಲವಂತವಾಗಿ ನಿಮ್ಮಿಂದ ಬೇಗ ವಸೂಲು ಮಾಡಬೇಕು, ನೀವು ಕೊಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ. ಮತ್ತು ಎರಡನೇದಾಗಿ, ನೀವು ಪಡೆದಿರ್ತಕ್ಕಂಥ ಸಾಲಕ್ಕಿಂತ 2 ಪಟ್ಟು 3 ಪಟ್ಟು ಬಡ್ಡಿ ವಸೂಲು ಮಾಡಿರ್ತಾರೆ. ಅದು ನಿಮಗೆ ಗೊತ್ತಾಗಲ್ಲ. ತಕ್ಷಣಕ್ಕೆ ಅವ್ರು ಕೊಡ್ತಾರೆ ಅನ್ನೋ ಕಾರಣಕ್ಕೆ ಅವ್ರ ಹತ್ರ ಹೋಗಿ ತೊಗೊಂಡ್ಬಿಡ್ತೀರ. ಆದ್ದರಿಂದ ತುಂಬ ಅನ್ಯಾಯ ಆಗುತ್ತೆ. ಮತ್ತು ಈ ಥರದ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಅಂದರೆ ಸಣ್ಣ ಪುಟ್ಟ ಹಣ ಹೂಡಿಕೆ ಮಾಡಿ ಸಾಲದಲ್ಲಿ ಸಾಲ ಕೊಟ್ಟು ಅದರಿಂದ ಬಡ್ಡಿಯಿಂದ ಜೀವನ ಮಾಡ್ತಕ್ಕಂಥವ್ರು ಇವರು ನಮ್ಮ ಕಾನೂನು ವ್ಯವಸ್ಥೆಗೆ ಕಿಂಚಿತ್ತೂ ಗೌರವ ಕೊಡದೇ ಇರೋ ಜನ. ಅವರು ಅವರದ್ದೇ ಆದ ಮಾರ್ಗದ ಮೂಲಕ ವಸೂಲಾತಿಗಿಳಿತಾರೆ. ಇದಕ್ಕೋಸ್ಕರವೇ ನಾವು ಅದನ್ನು ವಿರೋಧಿಸಬೇಕು ಅಂತ ನಾವು ಹೇಳೋದು. ಯಾಕಂದರೆ ಈಗ ನಿಮಗೆ ಒಂದು ದಿನ ಬಂದು 2 ದಿನ ಬಂದು ಯಾರಾದರೂ ಕೇಳಿದರೆ ಆಗುತ್ತೆ. ಎಲ್ಲಿ ಹೋದರೆ ಹೋದ ಕಡೆ ಬಂದ ಕಡೆ ಎಲ್ಲ ಸಾಲ ಕೇಳ್ತಿರೋದು, ಕೊಡದವ್ರು ಹಂಗೆ ಮಾಡಿಬಿಡ್ತೀನಿ ಹಿಂಗೆ ಮಾಡಿಬಿಡ್ತೀನಿ ಅಂತ ನಿಮಗೆ ನಿದ್ದೆ ಬರದೇ ಇರೋ ಥರ ಮಾಡಿದರೆ ಏನಾಗುತ್ತೆ ಹೇಳಿ? ಈ ಆತ್ಮಹತ್ಯೆ ಮಾಡ್ಕೊಂಡಿದಾರಲ್ಲ, ಅವ್ರು ಯಾಕೆ ಮತ್ತೆ ಆತ್ಮಹತ್ಯೆ ಮಾಡ್ಕೊಂಡ್ರು, ಅವ್ರ ಮೇಲೆ ಆ ಥರದ ಒತ್ತಡ ಏನಿತ್ತು ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಸುಮ್ಮನೆ ಯಾರು ಮನುಷ್ಯ ತನ್ನ ಪ್ರಾಣ ತಕ್ಕೊಳಕ್ಕೆ ಹೋಗಲ್ಲ. ಈಗ ಯಾರೋ ಒಬ್ಬರು ಇಬ್ಬರು ಮಹಿಳೆಯರು, ಒಬ್ಬ ಹುಡುಗ, ಇನ್ನೊಬ್ಬರು, ಗೊತ್ತಾಯ್ತಾ, ಈ ರಾಮನಗರ ಇರ್ಬೋದು, ಚಾಮರಾಜನಗರ ಇರ್ಬೋದು, ಚಿಕ್ಕೋಡಿ ಇರ್ಬೋದು, ಇನ್ನೊಂದು ಕಡೆ ಇರ್ಬೋದು, ಪ್ರಾಣ ತಗೊಂಡಿದ್ದಾರೆ. ಅವರೆಲ್ಲ ಅಲ್ರಿ ಸಾಲ ತೊಗೊಂಡು ಸಾಲ ತೀರ್ಸೋಕ್ಕಾಗದೆ ಪ್ರಾಣ ಬಿಡಬೇಕು ಅಂದರೆ ಇದು ಯಾವ ಸೀಮೆ ಸಾಲ ತಗೊಳ್ಳೋದು? ಇಂಥವ್ರ ಹತ್ರ ಸಾಲ ತೊಗೋಬೇಕಾ? ಸಾಲ ಕೊಟ್ಟು ಕಾನೂನು ಪ್ರಕಾರ ವಸೂಲು ಮಾಡ್ತಕ್ಕಂಥ ಜನಗಳ ಹತ್ರ ನಾವು ಸಾಲ ತೊಗೋಬೇಕಾಗತ್ತೆ. ಆದರೆ ಸಾಲ ಕೊಟ್ಟು ಕಾನೂನಿಗೆ ಗೊತ್ತಿಲ್ಲದ ಮಾರ್ಗಗಳು, ಅಂದರೆ ಕಾನೂನು ಇಲ್ಲದೇ ಇರತಕ್ಕಂಥ ಮಾರ್ಗಗಳ ಮೂಲಕ ಸಾಲ ವಸೂಲು ಮಾಡೋಕ್ಕೆ ಹೋಗ್ತಾ ಜನಗಳ ಹತ್ರ ಸಹವಾಸ ಮಾಡಬೇಕೆ ನಾವು? ಇದನ್ನು ಜನ ಯೋಚನೆ ಮಾಡಬೇಕು ಈಗಲಾದರೂ. ಆಮೇಲೆ ಸರ್ಕಾರ ಕೂಡ ಇದ್ರ ಬಗ್ಗೆ ಏನು ಮಾಡ್ತಾ ಇಲ್ಲಪ್ಪ. ಪೊಲೀಸ್ನವರು ಎಲ್ಲೋ ಒಂದು ಕಡೆ ಶಾಮೀಲಾಗಿದ್ದಾರೆ ಅನಿಸುತ್ತೆ. ಕಂಪ್ಲೇಂಟ್ ಕೊಟ್ಟರೆ ಆ್ಯಕ್ಟ್ ಮಾಡ್ತಾ ಇಲ್ಲ ಅವರು. ಇದೇನಿದು? ನಾವು ಭಾರತ ದೇಶದಲ್ಲಿದ್ದೀವೋ ಅದು ಯಾವ್ದಾರ ಬೇರೆ ಅರಾಜಕತೆಯಿಂದ ತುಂಬಿರ್ತಕ್ಕಂಥ ಪಾಕಿಸ್ತಾನದಂಥ ದೇಶದಲ್ಲಿದ್ದೀವೋ? ನಮ್ಮ ದೇಶದಲ್ಲಿ ಈ ಥರ ವ್ಯವಸ್ಥೆ ಇದೆ, ಈ ಥರ ವಸೂಲು ಮಾಡ್ತಾರೆ, ಬಂದು ಜನಗಳಿಗೆ ಕಟ್ಟಾಕ್ತಾರೆ, ಹೊಡಿತಾರೆ, ಹಲ್ಲೆ ಮಾಡ್ತಾರೆ. ಆಮೇಲೆ ಅವರ ಮನೆ ಜಪ್ತಿ ಮಾಡಿ ವಸ್ತುಗಳು ತೊಗೊಂಡೋಗ್ತಾರೆ, ಮನೆಗೆ ಸೀಲ್ ಮಾಡ್ತಾರೆ. ಇದೇನಿದು? ಇದಕ್ಕೊಂದು ರೀತಿ ನೀತಿ ಇಲ್ವೇ? ಅಂಥದನ್ನು ನಾವು ಕಂಡುಕೋಬೇಕು. ನಾವು ಇಂಥವ್ರ ಹತ್ರ ಸಾಲ ತೊಗೊಳ್ಳೋದು ನಿಲ್ಲಿಸೋಬೇಕು. ಬೇಗ ಶೀಘ್ರವಾಗಿ ಯಾವ್ದು ಸಿಗತ್ತೆ ನಿಮ್ಮ ಜಗತ್ತಲ್ಲಿ ಹೆಚ್ಚಿಗೆ ಸಹ ಉಳಿಯಲ್ಲ, ಅರ್ಥ ಮಾಡ್ಕೊಳ್ಳಿ. ಈ ಕಾನೂನು ವಿರೋಧಿ ವಸೂಲಾತಿ ಏನಿದೆ ಇವ್ರದ್ದು ಕ್ರಮ ಇದೆ, ಅದಕ್ಕೆ ಮಾತ್ರ ವಿರೋಧ ಮಾಡಬೇಕು. ಅವರು ನಾಲ್ಕು ಬೇರೆ ಸೊಸೈಟಿ ಬ್ಯಾಂಕ್ ಥರ ಸಾಲ ಕೊಟ್ಟು ವಸೂಲು ಮಾಡಿ ಕಾನೂನು ಪ್ರಕಾರ ಸಾಲ ಮಾಡಿದರೆ ವಿರೋಧಿಸಬೇಕಾದಿಲ್ಲ. ಅವರು ಕಡಿಮೆ ಅವಧಿಯಲ್ಲಿ ಹೆಚ್ಚು ಬಡ್ಡಿ ತಗೋಬೇಕು. ಅವರು 30% ಬಡ್ಡಿ ಹಾಕ್ತಾರೆ, ಗೊತ್ತಾ ನಿಮಗೆ? ಬ್ಯಾಂಕಲ್ಲಿ 12, 3, 13, 15 ಇರ್ಬೋದು ಮೋಸ್ಟ್ಲಿ, ಅಥವಾ 16 ಇರ್ಬೋದು ಪರ್ಸ್ನಲ್ ಲೋನು, ಗೊತ್ತಾಯ್ತಾ? ಅದು ಬಿಟ್ಟಿಲ್ಲ. ಕೃಷಿ ಸಾಲಕ್ಕೆ ಭಾಳ ಕಮ್ಮಿ ಇದೆ.
ಇದನ್ನು ಬಿಟ್ಟು ನೀವು ಇವ್ರ ಹತ್ರ ಹೋದರೆ ಕಷ್ಟಕ್ಕೀಡಾಗ್ತೀರಾ, ನಿಮಗೆ ತೊಂದರೆ ಕೊಡ್ತಾರೆ. ಮತ್ತು ಒಂದು ಸಾಲ ತೆಗೆದುಕೊಂಡ ಅನ್ನುವಂಥ ಕಾರಣಕ್ಕೆ ಪ್ರಾಣ ಬಿಡ್ತಕ್ಕಂಥದ್ದು ನನಗಂತೂ ಭಾಳ ಬೇಸರ ಸಂಗತಿ. ಪ್ರಾಣಕ್ಕೆ ಬೆಲೆ ಇದೆ ರೀ, ಸುಮ್ಮ ಸುಮ್ಮನೆ ಪ್ರಾಣ ಕಳ್ಕೊಳ್ಳೋಕ್ಕಾಗಲ್ಲ. ಒಬ್ಬ ಮನುಷ್ಯ ಪ್ರಾಣ ಕಳ್ಕೊಂಡ, ಆತ್ಮಹತ್ಯೆ ಮಾಡ್ಕೊಂಡ ಅಂದರೆ ಅದಕ್ಕೆ ಅವನ ಮೇಲೆ ಯಾವ ಥರದ ಒತ್ತಡ ಬಂದಿರ್ಬೋದು, ಯಾವ ಥರದ ಹಿಂಸೆ ಅವನಿಗೆ ಕೊಟ್ಟಿರ್ಬೋದು ಅರ್ಥ ಮಾಡ್ಕೊಳ್ಳಿ. ಮರ್ಯಾದೆಗೆ ಹೆದರು ಮಾಡ್ಕೊಳ್ತಾರೆ ಕೆಲವರು, ಕೆಲವರು ಹಿಂಸೆಗೆ ಹೆದರು ಮಾಡ್ಕೊಳ್ತಾರೆ. ಇದರಲ್ಲಿ ಮರ್ಯಾದೆ, ಹಿಂಸೆ ಎರಡನ್ನೂ ವಿರೋಧಿಸುವ ಒಂದು ಕಾನೂನುಬದ್ಧ ವಸೂಲಾತಿ ಕ್ರಮ ಇದೆಯಲ್ಲ, ಅದನ್ನ ಅನುಸರಿಸಲ್ಲ ಅವರು. ಆದ್ದರಿಂದ ನಾನು ನಿಮಗೆ ಈ ವಿಡಿಯೋ ಮೂಲಕ ಹೇಳ್ತಾ ಇರ್ತಕ್ಕಂಥ ಗ್ರಾಮೀಣ ಜನತೆಗೆ ಮುಖ್ಯವಾಗಿ ದಯಮಾಡಿ ಇಂಥವ್ರ ಹತ್ರ ಸಾಲ ತಗೋಬೇಡಿ, ಯಾರಿಗೂ ಕೊಡಿಸ್ಬೇಡಿ, ಗೊತ್ತಾಯ್ತಾ? ಕೊಡಿಸಿದ್ದೇ ಆದ ಪಕ್ಷದಲ್ಲಿ ನೀವು ಕಾನೂನಿನ ಹೊರಗೆ ಕಾಲಿಟ್ಟಂಗೆ, ಕಾನೂನಿನ ಮಾರ್ಗವನ್ನು ಬಿಟ್ಟು ಬೇರೆ ಮಾರ್ಗವನ್ನು ತುಳಿದಾಗತ್ತೆ. ಅವರು ಕಾನೂನು ಮಾರ್ಗ ಅನುಸರಿಸೋದಿಲ್ಲ, ಕಾನೂನು ಬಾಹಿರವಾದ ಮಾರ್ಗವನ್ನು ಅನುಸರಿಸಿ ವಸೂಲು ಮಾಡ್ತಾರೆ. ಅವ್ರ ಹತ್ರ ಹೊಡೆತ ತಿನ್ನೋಕ್ಕೆ, ಕಟ್ಟಾಕ್ಸ್ಕೊಳ್ಳೋಕ್ಕೆ, ಮತ್ತು ಹಲ್ಲೆ ಮಾಡಿಸ್ಕೊಳ್ಳೋದಕ್ಕೆ, ನಿಮ್ಮ ಮನೆಗೆ ಬೀಗ ಹಾಕ್ಸೋದಕ್ಕೆ, ನಿಮ್ಮ ಮನೆ ವಸ್ತುಗಳನ್ನು ಜಪ್ತಿ ಮಾಡೋದಕ್ಕೆ ಇವರು ಒಂಥರ ರೌಡಿಗಳೇ, ಇನ್ನೇನು ಅಲ್ಲ. ನಾನು ಹೇಳಬೇಕು ಅಂದರೆ ಭಾಳ ಸರಳವಾಗಿ ರೌಡಿಗಳವರು. ಈ ರೌಡಿಗಳ ಹತ್ರ ಸಾಲ ತೊಗೋಬೇಕಾ ನೀವು ಅನ್ನೋದನ್ನು ಯೋಚನೆ ಮಾಡಬೇಕಾಗತ್ತೆ. ಯೋಚನೆ ಮಾಡಿ ಮುಂದುವರೀರಿ. ದಯಮಾಡಿ ಇಂಥವ್ರ ಹತ್ರ ಸಾಲ ತೊಗೊಳ್ಬೇಡಿ. ಸಾಲ ತೊಗೊಂಡ್ರೆ ನೀವು ಭಾಳ ಕಷ್ಟಗೀಡಾಗ್ತೀರಾ, ತೊಂದರೆಗೀಡಾಗ್ತೀರಾ, ಲೈಫ್ ಲಾಂಗು ಜೀವನ ಪರ್ಯಂತ ಚಿಂತೆ ಮಾಡಬೇಕು. ಆ ಥರದ ಸಮಸ್ಯೆಗಳನ್ನು ತಂದೊಡ್ತಾರೆ. ನಿಮ್ಮ ಕುಟುಂಬದ ಸದಸ್ಯರು ಕಳೆದು ಹೋಗ್ತಾರೆ, ತೀರೋಗ್ತಾರೆ. ಇದು ಬೇಡ. ದಯವಿಟ್ಟು ಸ್ವಲ್ಪ ತಡವಾದರೂ ಪರವಾಗಿಲ್ಲ, ನ್ಯಾಷನಲೈಸ್ ಬ್ಯಾಂಕಲ್ಲೋ, ಕೋಪರೇಟಿವ್ ಬ್ಯಾಂಕಲ್ಲೋ ಅಥವಾ ಇನ್ಯಾವುದಾರ ಸೊಸೈಟಿಯಲ್ಲೋ ಸಾಲ ತೊಗೊಂಡು ದಯವಿಟ್ಟು ನೀವು ಯಾವ ಉದ್ದೇಶಕ್ಕೆ ತೊಗೊಂಡಿದ್ದೀರೋ ಅದು ಉಪಯೋಗಿಸ್ಕೊಂಡು ಸುಖವಾದ ನೆಮ್ಮದಿಯ ಜೀವನ ನಡೆಸಿ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.